ಜೀವನ ಸಂಗಾತಿ ಅಧ್ಯಾಯ ಇಪ್ಪತ್ತೇಳು. ಊಟ ಮುಗಿಸಿ ಮಲಗಿದ ಆರುಷಿಗೆ ನಿದ್ದೆ ದೂರ ಆಗಿತ್ತು. ಇವತ್ತು ಆಫೀಸಲ್ಲಿ ಅಲೋಕ್ ಅವಳ ಸೊಂಟವನ್ನು ಹಿಡಿದ ಕ್ಷಣವೇ ಪದೇ ಪದೇ ಅವಳ ಕಣ್ಮುಂದೆ ಬರ್ತಾ ಇತ್ತು. ಅವಳ ಸೊಂಟದ ಮೇಲೆ ಕೈ ಇಟ್ಕೊಂಡ್ಲು. ಅಲೋಕ್ನ ಹಿಡಿತ ಹಸಿಯಾಗಿದೆ ಅಂತ ಅನ್ನಿಸ್ತು ಆರುಷಿಗೆ. ಮುಂದೆ ಮಾರನೇ ದಿನ ವಿಭಾ ಎದುರಿಗೆ ವಿಕ್ರಮ್ ಕಂಡನು. ಹಿಂದಿನ ದಿನ ವಿಕ್ರಮ್ ತನಗೆ ಪ್ರಪೋಸ್ ಮಾಡಿದ್ದನ್ನ ನೆನಪಿಸಿಕೊಂಡವಳ ಮೈ ರೋಮಾಂಚನವಾಗಿತ್ತು. ಅವಳನ್ನ ನೋಡಿದ್ದೇ ಮೊದಲಿನ ಹಾಗೆ ಮಾಡದೆ ಅವಳ ಹತ್ರಕ್ಕೆ ಬಂದ ವಿಕ್ರಮ್, ಗುಡ್ ಮಾರ್ನಿಂಗ್ ವಿಭಾ, ಈ ಫೈಲ್ನ ಡೇಟಾ ನೋಡಿ, ಯಾವ್ದು ಎಂಟ್ರಿ ಆಗಿಲ್ವೋ ಅದನ್ನ ಮಾಡಿಬಿಡಿ ಅಂತ ಹೇಳಿ ಅಲ್ಲಿಂದ ನಡೆದ ವಿಕ್ರಮ್. ಅವನೋದ ದಿಕ್ಕನ್ನೇ ನೋಡ್ತಾ ಇದ್ದ ವಿಭಾಳಿಗೆ ಕಣ್ಣಲ್ಲಿ ನೀರು ತುಂಬಿತು. ಯಾವಾಗಲೂ ರೇಗಿಸಿ ಕಾಡ್ತಾ ಇದ್ದ ವಿಕ್ರಮ್ ಇವತ್ತು ಎಲ್ಲರನ್ನ ಮಾತಾಡಿಸೋ ಹಾಗೆ ನಾರ್ಮಲ್ ಆಗಿ ನನ್ನನ್ನ ಮಾತಾಡಿಸ್ತಾ ಇದ್ದಾರೆ ಅಂತ ನೊಂದ್ಕೊಂಡ್ಲು. ಆದರೆ ಇಂತಹ ಪರಿಸ್ಥಿತಿಯನ್ನ ತಂದ್ಕೊಂಡಿದ್ದು ಅವಳೇ ಅಲ್ವಾ? ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಕೆಲಸ ಮಾಡೋಕೆ ಮುಂದಾದ್ಲು. ಅಲೋಕ್ನ ಕ್ಯಾಬಿನ್ಗೆ ಬಂದ ಆರುಷಿ ವಿಶ್ ಮಾಡಿ ಕಾಫಿ ಕೊಟ್ಟವಳು ಅಂದಿನ ಶೆಡ್ಯೂಲನ್ನು ಹೇಳಿದ್ಲು. ಅಲ್ಲಿಂದ ಹೋಗ್ಬೇಕು ಅಂತ ಅಂದ್ರು ಆಗದೆ ಏನನ್ನೋ ಹೇಳಬೇಕು ಅಂತ ತಡವರಿಸ್ತಾ ಇದ್ದೋಳನ್ನ ನೋಡಿದ ಅಲೋಕ್, ಹೇಳಿ ಆರುಷಿ, ಬೇರೆ ಏನಾದರೂ ಇದೆಯಾ ಹೇಳೋಕೆ ಅಂತ ಕೇಳ್ದ. ಅವಳಿಗೆ ಅನನ್ಯ ಬಗ್ಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅನನ್ಯ ಬಗ್ಗೆ ಹೇಳೋಕ್ಕೂ ಕೂಡ ಅವಳ ಮನಸ್ಸು ಒಪ್ತಿಲ್ಲ. ಆದರೆ ಸದ್ಯಕ್ಕೆ ಆ ಯೋಚನೆಯನ್ನ ಬಿಟ್ಟು ಅವನ ಟೇಬಲ್ ಮೇಲೆ ದುಡ್ಡನ್ನ ಇಟ್ಲು. ಅದನ್ನ ನೋಡ್ದವನು, ಈ ದುಡ್ಡು ಯಾಕೆ ಅಂತ ತಿಳಿದೆ, ಏನಿದು ಆರುಷಿ ಅಂತ ಕೇಳ್ದ. ಸರ್, ಅದು ನನಗೆ ಆಕ್ಸಿಡೆಂಟ್ ಆದಾಗ ನನಗೆ ಕೊಡು ಅಂತ ನೀವು ಡಾಕ್ಟರ್ ಹತ್ರ ಕೊಟ್ಟು ಹೋದ ದುಡ್ಡದು. ನನಗೆ ಟ್ರೀಟ್ಮೆಂಟ್ ಕೂಡ ನೀವೇ ಕೊಡಿಸಿದ್ದೀರಾ, ಸೊ ಆ ದುಡ್ಡಿನ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿದ್ಲು ಆರುಷಿ. ಅಲೋಕ್ನ ಕೋಪ ಏರ್ತಾಯ್ತು. ಕ್ಷಣಾರ್ಧದಲ್ಲಿ ಅವಳ ಪಕ್ಕ ಬಂದವನು ಅವಳಿಗೆ ಉಸಿರು ತಾಗಿಸೋಷ್ಟು ಹತ್ರ ನಿಂತಿದ್ದ. ಅವಳು ಭಯಕ್ಕೆ ಕಣ್ಮುಚ್ಚಿದ್ಲು. ಕಣ್ಬಿಡು ಅಂತ ತನ್ನ ಕಂಚಿನ ಧ್ವನಿಯಲ್ಲಿ ಹೇಳ್ದ ಅಲೋಕ್. ಭಯಕ್ಕೆ ಸಣ್ಣಗೆ ಕಣ್ಣು ಬಿಟ್ಟೋಳು ಅವಳ ಸೊಂಟ ಬಳಸ್ದ. ಈ ದುಡ್ಡು ನಂಗೆ ಯಾಕೆ? ಆ ದುಡ್ಡಿಂದಲೇ ನನ್ನ ಜೀವನ ನಡಿಬೇಕಾ? ಅಥವಾ ನಾನು ನಿನ್ನ ಹತ್ರ ವಾಪಸ್ ದುಡ್ಡು ಕೇಳಿದ್ನಾ ಅಂತ ಗುಡುಗ್ದ. ಅಲೋಕ್ ಆಕ್ಸಿಡೆಂಟ್ ಮಾಡಿದ್ದರಿಂದ ಆರುಷಿಗೆ ಒಳ್ಳೆಯದೇ ಆಗಿತ್ತು. ಅದೇ ಕಾರಣಕ್ಕೆ ಅವಳು ಕೂಡ ಸಮಾಧಾನವಾಗಿ ಅವನ ದುಡ್ಡನ್ನು ವಾಪಸ್ ಕೊಟ್ಟಿದ್ಲು. ಈಗ ಅವಳಿಗೆ ಮಾತುಗಳು ಗಂಟಲಲ್ಲೇ ಉಳಿದ್ವು. ಏನು ಹೇಳಬೇಕು ಅಂತ ತಿಳಿಯದೆ, ಆದರೆ ಅಂತ ಮಾತಾಡೋಕೆ ಧ್ವನಿ ಹೊರಡ್ತಾ ಇಲ್ಲ. ಯಾಕಂದರೆ ಅವನು ಆರುಷಿಯನ್ನ ಹಾಗೆ ಬಳಸಿದ್ದ.
ಅನನ್ಯ ಬೇಕು ಅಂತಾನೆ ಯಾವುದೋ ಫೈಲ್ ನೆಪ ಹುಡುಕೊಂಡು ಆರುಷಿ ಕ್ಯಾಬಿನ್ಗೆ ಹೋಗಿದ್ಲು. ಆದರೆ ಅಲ್ಲಿ ಆರುಷಿ ಇಲ್ಲದೇ ಇರೋದನ್ನ ನೋಡ್ದೋಳು ಅಲೋಕ್ ಕ್ಯಾಬಿನ್ಗೆ ಹೋಗಕ್ಕೆ ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡು ಡೋರ್ ನಾಕ್ ಮಾಡದೆ ಒಳಗೆ ಬಂದೋಳು ಶಾಕ್ ಆಗಿ ನಿಂತ್ಲು. ಅಲೋಕ್ ಆರುಷಿಯ ಸೊಂಟ ಬಳಸಿರೋದನ್ನ ನೋಡಿದವಳ ಕಣ್ಣಲ್ಲಿ ಕೆಂಡ ಕಾರ್ತಾ ಇದ್ಲು. ಛೇ, ಈ ದರಿದ್ರದವಳ ಜಾಗದಲ್ಲಿ ನಾನಿರ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟು ಅಪ್ಪನಿಗೆ ಇವಳ ಬಗ್ಗೆ ಅಸಹ್ಯ ಹುಟ್ಟೋ ಹಾಗೆ ಮಾಡಿದೆ. ನೋಡಿದ್ರೆ ಏನಾಗಬಾರ್ದು ಅಂತ ಅಂದ್ಕೊಂಡಿದ್ನೋ ಇಲ್ಲಿ ಅದೇ ಆಗ್ತಾ ಇದೆ ಅಂತ ಉರ್ದು ಹೋದ್ಲು ಅನನ್ಯ. ಫೈಲ್ ನೆಪ ಮಾಡ್ಕೊಂಡು ಬಂದೋಳು ಬಂದ ದಾರಿಗೆ ಸದ್ಯಕ್ಕೆ ಸುಂಕ ಇಲ್ಲ ಅಂತ ತನ್ನಲ್ಲೇ ಏನೋ ಒಂದು ವಿಚಿತ್ರ ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಂದ ಹೋದ್ಲು. ಸರ್ ಪ್ಲೀಸ್ ಬಿಡಿ ಅಂತ ಬಿಡಿಸಿ ತೊದಲ್ತಾ ಹೇಳಿದ್ಲು ಆರುಷಿ. ನಾನು ಬಿಡಲ್ಲ ಆರುಷಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನಾನು ಯಾವತ್ತಾದರೂ ಆ ದುಡ್ಡನ್ನು ಕೇಳಿದ್ನಾ ಅಂತ ಮತ್ತೊಮ್ಮೆ ಕೇಳ್ದ ಅಲೋಕ್. ಸ್ವಲ್ಪ ಧೈರ್ಯ ತಂದುಕೊಂಡ ಆರುಷಿ, ಸರ್ ನಾನು ಆ ಉದ್ದೇಶದಿಂದ ಹಣವನ್ನು ವಾಪಸ್ ಕೊಡಲಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ ಸರ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಆ ಹಣ ಬೇಡದೇ ಇದ್ದರೆ ಯಾವುದಾದ್ರೂ ಆಶ್ರಮಕ್ಕೆ ಕೊಡಿ ಅಂತ ಅಂದ್ಲು. ಅವಳ ಮಾತಿಗೆ ಆಶ್ಚರ್ಯಪಟ್ಟರು ತೋರಿಸ್ಕೊಳ್ದೆ, ಆ ಕೆಲಸ ನೀನೇ ಮಾಡ್ಬೋದಿತ್ತಲ್ವಾ ಕೇಳ್ದ ಅಲೋಕ್. ಇಲ್ಲ ಸರ್, ನನಗೆ ನಂದಲ್ಲದೆ ಇರೋದ ದುಡ್ಡನ್ನು ದಾನ ಮಾಡಿ ಗೊತ್ತಿಲ್ಲ. ನಿಮ್ಮಿಂದ ಆಕ್ಸಿಡೆಂಟ್ ಆಗಿ ನನ್ನ ಜೀವನ ಒಂದೊಳ್ಳೆ ಸ್ಥಿತಿಗೆ ತಲುಪಿದೆ ಅನ್ನೋ ಕೃತಜ್ಞತೆ ನನ್ನಲ್ಲಿ ಇದೆ. ನಮಗೆ ಅದು ಸಾಕು, ನೀವೇ ಯಾವುದಾದ್ರೂ ಆಶ್ರಮಕ್ಕೆ ದಾನ ಮಾಡಿ. ನಾನು ದಾನ ಮಾಡಬೇಕು ಅಂದರೆ ನನ್ನ ಸಂಬಳ ಬಂದಾಗ ನನ್ನ ಹಣವನ್ನು ಕೈಲಾದಷ್ಟು ದಾನ ಮಾಡ್ತೀನಿ ಸರ್. ನನಗೆ ಯಾರಿದ್ದಾರೆ ಹೇಳಿ? ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರಿಲ್ಲದ ಒಂಟಿ ಗೂಬೆ ನಾನು ಅಂತ ಭಾವೋದ್ವೇಗಕ್ಕೆ ಒಳಗಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಅವಳ ಕಣ್ಣೀರನ್ನ ನೋಡ್ದೋನು ವಿಚಲಿತನಾದರೂ ಅವಳನ್ನ ಬಿಡುವ ಆಲೋಚನೆಯನ್ನ ಮಾಡಲಿಲ್ಲ ಕಳ್ಳ ಅಲೋಕ್. ಅವಳ ಕಣ್ಣೀರನ್ನ ಮೃದುವಾಗಿ ಒರೆಸ್ದೋನು, ಕಾಮ್ ಡೌನ್ ಆರುಷಿ, ನಿಂಗೆ ಯಾರಿಲ್ಲ ಅಂತ ಯಾಕೆ ಅನ್ಕೋತೀಯಾ? ಇದ್ದವರಿಗೆ ಕೆಲವರು ಮಾತ್ರ ಆಪ್ತರು, ಯಾರೂ ಇಲ್ಲದೆ ಇದ್ದವ್ರಿಗೆ ಆಪ್ತತೆ ತೋರಿಸುವವರೆಲ್ಲರೂ ಸಂಬಂಧಿಕರೇ ಅಂತ ಸಮಾಧಾನ ಮಾಡ್ದ. ಯಾವ ಹುಡುಗಿಯೊಂದಿಗೂ ಒಡನಾಡದವನು ಆರುಷಿಗೆ ಮಾತ್ರ ಇಷ್ಟೆಲ್ಲ ಸಮಾಧಾನ ಮಾಡ್ತಾ ಇದ್ದ. ಅವಳಿಗೆ ಅಲೋಕ್ನ ಮಾತು ಕೇಳಿ ಮನಸ್ಸು ಹಗುರವಾದಂತಹ ಅನುಭವ ಆಗ್ತಾ ಇತ್ತು. ಈ ಸರ್ ನನ್ನ ಜೊತೆ ಇದ್ರೆ ನನಗ್ಯಾಕೆ ಸುರಕ್ಷಾ ಭಾವ ಮೂಡುತ್ತೆ? ಇಲ್ಲ ಇಲ್ಲ, ನನಗೂ ಇವರಿಗೂ ಆಕಾಶ ಭೂಮಿಯ ಅಂತರ ಅಂತ ಮತ್ತೆ ಮನಸ್ಸಲ್ಲೇ ಅಂದ್ಕೊಂಡ್ಲು. ವಾಸ್ತವಕ್ಕೆ ಬಂದ ಆರುಷಿ, ಸರ್ ಈಗಲಾದರೂ ಬಿಡ್ತೀರಾ? ಯಾರಾದರೂ ಬಂದರೆ ಏನು ಅನ್ಕೋತಾರೆ ಅಂತ ಹೇಳಿದವಳ ಮಾತಿನ ಒಳ ಅರ್ಥ ತಿಳಿದವನು ಅವಳನ್ನ ಬಿಟ್ಟು ದೂರ ಸರ್ದ.
ಆರುಷಿ ಅಲ್ಲಿಂದ ತನ್ನ ಕ್ಯಾಬಿನ್ಗೆ ಹೋದ್ಲು. ಅವಳ ಹೃದಯ ಬಡಿತ ಮಾತ್ರ ಅವಳಿಗಲ್ಲದೆ ಪಕ್ಕದವರಿಗೂ ಕೇಳಿಸೋ ಅಷ್ಟು ಜೋರಾಗಿ ಹೊಡ್ಕೋತಾ ಇತ್ತು. ಬಾ, ಏನಿದು ಮಾಯೆ! ಯಾವ ಹುಡುಗರನ್ನು ಹತ್ರಕ್ಕೆ ಸೇರಿಸದ ನಾನು ಈ ಸರ್ ಜೊತೆ ಯಾಕೆ ಹೀಗಿದ್ದೀನಿ? ಅವರು ನನ್ನ ಹತ್ರ ಇದ್ದಾಗ ನಾನು ಯಾಕೆ ನಾನಾಗಿರಲ್ಲ, ನಾನು ಯಾಕೆ ದೂರ ತಳ್ತಾ ಇಲ್ಲ ಅಂತ ಯೋಚಿಸ್ದೋಳ್ಗೆ ಅದು ಪ್ರೀತಿಯ ಒಂದು ಭಾಗ ಅಂತ ತಿಳಿಲಿಲ್ಲ. ಅಲೋಕ್ ಪರಿಸ್ಥಿತಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ನಾನ್ಯಾಕೆ ಅವಳ ಸನಿಹವನ್ನು ಇಷ್ಟು ಇಷ್ಟಪಡ್ತೀನಿ? ಛೇ, ನನಗೇನಾಗಿದೆ? ಅಕಸ್ಮಾತ್ ಅವಳು ನನ್ನ ಹತ್ರ ಕೆಲ್ಸಕ್ಕೆ ಬರೋ ಎಲ್ಲ ಪಿ ಎ ಹತ್ರನೂ ನಾನು ಇದೇ ರೀತಿ ನಡ್ಕೋತಾ ಇದ್ದೀನಿ ಅಂತ ಯೋಚಿಸಿದ್ರೆ ಅಂತ ಅಂದ್ಕೊಂಡ ಅಲೋಕ್ ಇವತ್ತಿನವರೆಗೂ ಯಾವ ಹೆಣ್ಣು ಮಕ್ಕಳನ್ನು ಪಿ ಎ ಆಗಿ ಅಪಾಯಿಂಟ್ ಮಾಡಿಕೊಂಡಿಲ್ಲ ಅಂತ ಯೋಚಿಸಲೇ ಇಲ್ಲ ದಡ್ಡ. ಇತ್ತ ಆರುಷಿ ಮತ್ತು ಅಲೋಕ್ ಇಬ್ಬರು ತುಂಬ ಕ್ಲೋಸ್ ಆಗಿರೋದನ್ನು ನೋಡಿದ ಅನನ್ಯ ಉರ್ದು ಹೋಗಿದ್ಲು. ಕೋಪದಲ್ಲೇ ತನ್ನ ತಾಯಿಗೆ ಕಾಲ್ ಮಾಡಿ ವಿಷಯ ಮುಟ್ಸಿದ್ಲು. ಅದಕ್ಕೆ ಅನನ್ಯಾಳ ತಾಯಿ ವೈಶಾಲಿ ಅವಳಿಗೆ ಏನೋ ಒಂದು ಉಪಾಯ ಹೇಳಿದ್ರು. ಸರಿ ಮಾಮ್ ಅಂತ ಅಂದೋಳು ಆರುಷಿಯನ್ನೇ ಕಾಯ್ತಾ ಕೂತಿದ್ಲು. ಆರುಷಿ ಅಲೋಕ್ಗೆ ಊಟ ತಗೊಂಡು ಅವನ ಕ್ಯಾಬಿನ್ಗೆ ಹೋದ್ಲು. ಅವನ ಊಟ ಆಗೋವರೆಗೂ ಅವಳು ಅಲ್ಲಿಂದ ಕದಲ್ತಾ ಇರಲಿಲ್ಲ. ಹೀಗೆ ಆಗತ್ತೆ ಅಂತ ಅವಳಿಗೆ ಮೊದಲೇ ತಿಳಿದಿದ್ದರಿಂದ ಅಲೋಕ್ಗೆ ಊಟ ಕೊಡೋದಕ್ಕೂ ಮೊದಲು ಅವಳು ಒಂದು ಲೋಟ ಜ್ಯೂಸ್ ಕುಡಿದು ಹೋಗ್ತಾ ಇದ್ಲು. ಊಟ ಸ್ವಲ್ಪ ಹೊತ್ತು ಹೆಚ್ಚು ಕಡಿಮೆ ಆದರೂ ತಡಿಬಹುದು ಅನ್ನೋ ಮುಂಜಾಗ್ರತೆಯಿಂದ. ಊಟಕ್ಕೆ ಇತ್ತೀಚೆಗೆ ವಿಭಾ ಅವಳ ಫ್ರೆಂಡ್ ಆರುಷಿಯನ್ನ ಕಾಯ್ತಾ ಇರ್ತಾ ಇರಲಿಲ್ಲ. ಕ್ಯಾಂಟೀನ್ ವಿಕ್ರಮ್ನ ನಡವಳಿಕೆ ನೋಡಿದ ವಿಭಾಳಿಗೆ ನಿಜಕ್ಕೂ ಊಟ ಬೇಡವಾಗಿತ್ತು. ಆದರೂ ಊಟ ಬಿಟ್ಟರೆ ತಲೆನೋವು ಬಂದು ಕೆಲಸ ಮಾಡೋಕೆ ಕಷ್ಟ ಆಗತ್ತೆ ಅಂತ ಬಂದೋಳು ಒಂದು ಸ್ಯಾಂಡ್ವಿಚ್ ಮತ್ತು ಸ್ಟ್ರಾಂಗ್ ಕಾಫಿಯನ್ನು ಆರ್ಡರ್ ಮಾಡಿ ಬಂದು ಯಾರೂ ಇಲ್ಲದ ಕಡೆ ಒಬ್ಬಳೇ ಕೂತ್ಕೊಂಡಿದ್ಲು. ಥು, ಈ ವಿಕ್ರಮ್ ಸರ್ ಪ್ರಪೋಸ್ ಮಾಡಿದಾಗ ನಾನು ಯಾಕೆ ಒಪ್ಕೊಳ್ದೆ ಹೋದೆ? ಆಗ ನನಗೆ ಥು, ಈ ವಿಕ್ರಮ್ ಸರ್ ಪ್ರಪೋಸ್ ಮಾಡಿದಾಗ ನಾನು ಯಾಕೆ ಒಪ್ಕೊಳ್ದೆ ಹೋದೆ? ಆಗ ನನಗೆ ಯಾಕೆ ಅವ್ರ ಕೆಲಸದ ಬಗ್ಗೆ ಮತ್ತು ನನ್ನ ಕೆಲಸದ ಬಗ್ಗೆ ಯೋಚನೆ ಮಾಡಬೇಕಿತ್ತು ಅಂತ ತನ್ನ ದುಡುಕು ಬುದ್ಧಿಗೆ ತಾನೇ ಶಪಿಸ್ಕೊಳ್ತಾ ಇದ್ಲು. ಸ್ವಲ್ಪ ಹೊತ್ತಿನ ನಂತರ ಅವಳು ಕೂತಿದ್ದ ಟೇಬಲ್ಗೆ ಯಾರೋ ಸೌತ್ ಇಂಡಿಯನ್ ಥಾಲಿ ಇಟ್ರು. ನಾನು ಕೇಳಿದ್ದು ಸ್ಯಾಂಡ್ವಿಚ್ ಅಂತ ಬಾಯಿ ಮುಚ್ಚಿದ್ಲು. ಯಾಕಂದರೆ ಅವಳ ಮುಂದೆ ಇದ್ದಿದ್ದು ಅವಳ ಮನದ ರಸ ವಿಕ್ರಮ್. ಸರ್ ಸಾರಿ, ನಾನು ಬೇರೆ ಟೇಬಲ್ಗೆ ಹೋಗ್ತೀನಿ ಅಂತ ಹೇಳಿ ಎದ್ದು ನಿಂತ್ಲು. ನಾನು ಹೋಗು ಅಂತ ಹೇಳಿದ್ನಾ ಅಂತ ಅವಳ ಕೈ ಹಿಡಿದು ಕೇಳ್ದ ವಿಕ್ರಮ್. ಊಟ ಮಾಡೋ ಸಮಯದಲ್ಲಿ ಸ್ಯಾಂಡ್ವಿಚ್ ತಿಂದರೆ ಏನು ಚಂದ ಹೇಳು, ಬಾ ಊಟ ಮಾಡು, ಈ ಊಟ ನಿನಗೆ ಅಂತಾನೆ ತಂದಿರೋದು ಹೇಳ್ದ ವಿಕ್ರಮ್. ಬೇಡ ಸರ್, ನಂಗೆ ಯಾಕೋ ಸ್ವಲ್ಪ ತಲೆನೋವು, ಅದಕ್ಕೆ ಕಾಫಿ ಮತ್ತು ಸ್ಯಾಂಡ್ವಿಚ್ ಆರ್ಡರ್ ಮಾಡಿದ್ದು ಅಂತ ಹೇಳಿದ್ಲು ಆರು.
ಓಹ್ ಹೌದಾ, ಹಾಗಾದರೆ ನಾನು ಊಟ ಮಾಡಲ್ಲ ಬಿಡು, ನನಗೂ ತುಂಬಾ ಹಸ್ವಾಗಿತ್ತು, ಈಗ ನಾನು ಊಟ ಕೂಡ ಮಾಡೋದಿಲ್ಲ ಅಂತ ಹೋಗ್ತಾ ಇದ್ದವನ ಕೈಯನ್ನು ಹಿಡಿದ ವಿಭಾ, ನೀವು ಕೂತ್ಕೊಂಡು ಊಟ ಮಾಡಿ ಸರ್, ನಾನು ಇದೇ ಊಟವನ್ನು ಮಾಡ್ತೀನಿ ಅಂತ ಹೇಳಿ ಊಟದ ತಟ್ಟೆ ಮುಂದೆ ಕೂತ್ಕೊಂಡ್ಲು ವಿಭಾ. ವಿಕ್ರಮ್ಗೆ ಮನಸ್ಸಲ್ಲಿ ಖುಷಿಯಾಯಿತು. ಕಳ್ಳಿ ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾಳೆ, ಆದರೂ ಇಲ್ಲ ಅಂತ ವಾದಿಸ್ತಾ ಇದ್ದಾಳೆ, ಇಲ್ಲದೇ ಇರೋ ಅತ್ತೆ ಮಗನನ್ನು ಕೂಡ ನನ್ನ ಮುಂದೆ ತರ್ತಾ ಇದ್ದಾಳೆ ಅಂತ ಅಂದ್ಕೊಂಡ. ವಿಕ್ರಮ್ ದೋಸೆ ಆರ್ಡರ್ ಮಾಡಿ ತರಿಸ್ಕೊಂಡು ಅವಳ ಮುಂದೆಯೇ ಕೂತು ಊಟ ಮಾಡ್ದ.
ಅವಳು ಕೂಡ ಹೊಟ್ಟೆ ತುಂಬ ತನ್ನವನಿಗೋಸ್ಕರ ಊಟ ಮಾಡಿದ್ಲು. ಎಲ್ಲರ ಹಿಂದೆಯೂ ಸ್ಪೈ ಕೆಲಸ ಮಾಡಿರೋನು ತನ್ನವಳ ಬಗ್ಗೆ ವಿಚಾರಿಸದೆ ಅವಳನ್ನು ಪ್ರೀತಿಸ್ತಾನ? ಅನನ್ಯ ಮಾತ್ರ ಆರುಷಿ ಊಟಕ್ಕೆ ಹೋಗೋದನ್ನೇ ಕಾಯ್ತಾ ಇದ್ಲು. ಅವಳ ಕಾಯುವಿಕೆಗೆ ಅಂತ್ಯ ಆಗುವಂತೆ ಆರುಷಿ ಬಾಸ್ಗೆ ಊಟ ಕೊಟ್ಟು ಕ್ಯಾಂಟೀನ್ ಕಡೆ ಹೋದ್ಲು. ಅವಳ ಮುಂದೆ ಅನನ್ಯ ಹಲ್ಲು ಕಚ್ಚಿ ಮುಖವೆಲ್ಲ ಕೆಂಪು ಮಾಡಿಕೊಂಡು ಕೆಂಪು ಗೋರಿಲ್ಲ ಥರ ನಿಂತಿದ್ಲು. ಹಾಗಾದರೆ ಅನನ್ಯ ಮುಂದೆ ಆರುಷಿಗೆ ಏನು ಮಾಡ್ಬೋದು? ಆಫೀಸಲ್ಲಿ ಎಲ್ಲರ ಮುಂದೆ ಅವಮಾನ ಮಾಡ್ತಾಳಾ? ಆರುಷಿಯನ್ನು ಕಾಪಾಡೋದು ಯಾರು? ಅಲೋಕ್, ವಿಕ್ರಮ್ ಅಥವಾ ವಿಭಾ? ಮೂವರಲ್ಲಿ ಯಾರವಳನ್ನು ಕಾಪಾಡ್ತಾರೆ? ಇಲ್ಲ ಅವಳನ್ನೇ ಅವಳು ಕಾಪಾಡ್ಕೋತಾಳ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ. ಧನ್ಯವಾದಗಳು.